ಶಿಕ್ಷಣ, ಒಂದು ಸಂಸ್ಕಾರ, ಇದರಿಂದ ಬಹಳ ಒಂದು ಉನ್ನತ ಸ್ಥಾನಮಾನಗಳನ್ನು ಇವತ್ತು ತಲುಪಿರ್ತಕ್ಕಂಥದ್ದು. 27 ವರ್ಷ ಅಂತ ಹೇಳಿದ್ರೆ ಭಾಳ ಒಂದು ದೀರ್ಘಕಾಲ. ಇಲ್ಲೇ ನೇಮಕಾತಿಯಾಗಿ ನಿವೃತ್ತಿ ಕೂಡ ಇಲ್ಲೇ ಹೊಂದ್ತಾ ಇದ್ದಾರೆ ಇವತ್ತು ಮೇಷ್ಟ್ರು. ಇವತ್ತು ಗುರುವಿನ ಗುಲಾಮನಾಗುವವರೆಗೂ ದೊರಕುವುದಿಲ್ಲ ಮುಕುತಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಕೇಳಿರ್ತಕ್ಕಂಥದ್ದು. ಆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದನ ಇವತ್ತು ಗ್ರಾಮದ ಎಲ್ಲ ಹಿರಿಯ ಗ್ರಾಮಸ್ಥರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕರು ಎಲ್ಲರೂ ಕೂಡ ಸೇರಿ ಅವರ ಒಂದು ಸುದೀರ್ಘ ಸೇವೆಯನ್ನು ಸ್ಮರಿಸಿ ಅವರ ಒಂದು ಜೀವನವನ್ನು ಸಂಭ್ರಮಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ದೊಡ್ಡಬಾಣಗೆರೆ ಗ್ರಾಮಸ್ಥರು ಇವತ್ತು ಮಾಡ್ಕೊಂಡಿದ್ದಾರೆ, ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ಒಂದು ಕಾಲಾವಧಿಯಲ್ಲಿ ನಿಜಕ್ಕೂ ಕೂಡ ಶಿಕ್ಷಕರು ಬಹುಶಃ ನಮ್ಮ ತಂದೆ ತಾಯಿಗಳಿಗಿಂತ ಹೆಚ್ಚು ಒಂದು ಸಂತೋಷ, ಹೆಚ್ಚು ಒಂದು ಉತ್ಸಾಹ, ಒಂದು ಅಭಿಮಾನ ವಿದ್ಯಾರ್ಥಿಗಳ ಮೇಲೆ ಹೆಚ್ಚು ಇಟ್ಕೊಂಡಿರ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದರೆ ವಿದ್ಯಾರ್ಥಿಗಳು ಒಂದು ಸಾಧನೆಯನ್ನು ಮಾಡಿದಾಗ ಆ ಒಂದು ಸಾಧನೆಯೆಂದು ಒಂದು ಹೆಗ್ಗಳಿಕೆಯಿಂದ ಹೇಳ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಒಂದು ಕಡೆ ನಮ್ಮ ಜನ್ಮ ಕೊಟ್ಟಂಥ ತಂದೆ ತಾಯಿಯದ್ದಾಗಿದ್ದರೆ, ಮತ್ತೊಂದು ಕಡೆ ನಮ್ಮ ಶಿಕ್ಷಕರದಾಗುತ್ತೆ. ಭಾಳ ಹೆಮ್ಮೆ ಪಡ್ತಾರೆ ಶಿಕ್ಷಕರು, ಅವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಉನ್ನತ ಸ್ಥಾನಮಾನವನ್ನು ಗಳಿಸಿ ವ್ಯಾಸಂಗದಲ್ಲಿ ಒಂದು ಏಳಿಗೆಯನ್ನು ಸಂಪಾದಿಸ್ತಕ್ಕಂಥ ಸಮಯದಲ್ಲಿ. ಜೀವನದಲ್ಲಿ ಎಲ್ಲವನ್ನು ಕೂಡ ಗಳಿಸ್ತೀವಿ, ಅದನ್ನು ಕಳ್ಕೊಂಡು ಬಿಡ್ತೀವಿ. ಆಸ್ತಿ ಗಳಿಸ್ತೀವಿ, ಹಣ ಗಳಿಸ್ತೀವಿ, ಎಲ್ಲ ಅದು ಗಳಿಸಿ ಕಳ್ಕೊಂಡು ಕೂಡ ಕಳ್ಕೊಳ್ತೀವಿ. ಅಲ್ಲಿ ಜ್ಞಾನ ಅಂತಕ್ಕಂಥದ್ದು ಒಮ್ಮೆ ಗಳಿಸಿದ ಮೇಲೆ ಅದು ವೃದ್ಧಿಯಾಗುತ್ತೆ ಹೊರತು ಯಾವತ್ತೂ ಕೂಡ ನಾವು ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಅದು ಬರೋದೇ ಇಲ್ಲ ಜೀವನ ಪರ್ಯಂತ. ಅದು ಬಹುಶಃ ಅಲ್ಲಿ ಮುಂದಿನ ಜೀವನ ಅವ್ರಿಗೆ ಸುಗಮವಾಗಿರಲಿ ಅಂತಕ್ಕಂಥದ್ದು ಮಾತನ್ನು ನಾನು ಹೇಳ್ತಾ ಹಾರೈಸ್ತಾ ಅವ್ರಿಗೆ ಮತ್ತೆ ಅಭಿನಂದನೆಗಳನ್ನು, ಇಬ್ಬರು ದಂಪತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸೋದು. ಜೊತೆಲಿ ನನಗೆ ಡಾಕ್ಟ್ರು ಅಂತಕ್ಕಂಥದ್ದು, ಇವೆರಡು ಕೂಡ ನಾವು ಸುದೀರ್ಘವಾಗಿ ನಮ್ಮ ಜೀವನದ ಕಾಲಾವಧಿವರೆಗೂ ಕೂಡ ಅದನ್ನು ಕಡೆಯ ತನಕ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಎರಡು ನಾವು ಜ್ಞಾನದಿಂದ ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಪದವಿಗಳು. ಅದರಿಂದ ಜ್ಞಾನ ಅಂತಕ್ಕಂಥದ್ದು ಬಹಳ ಒಂದು ಪವಿತ್ರವಾದಂತಕ್ಕಂಥದ್ದು, ದೇಶದ ಒಂದು ಬುನಾದಿ, ದೇಶದ ಬುನಾದಿ ಜೊತೆಯಲ್ಲಿ ಒಂದು ಶಿಖರಪ್ರಾಯ ಏನು ನಮ್ಮ ಭವಿಷ್ಯದ ಮಕ್ಕಳು, ಅವರನ್ನು ರೂಪಿಸ್ತಕ್ಕಂಥ, ಅವರಿಗೆ ದಾರಿದೀಪವಾಗ್ತಕ್ಕಂಥ ಒಂದು ಕಾರ್ಯವನ್ನು ನಮ್ಮ YS ಅಂತಕ್ಕಂಥ ಪ್ರಸಿದ್ಧಿ ಹೊಂದಿರತಕ್ಕಂಥ ನಮ್ಮ ಶಾಂತಪ್ಪ ಮೇಷ್ಟ್ರು ಇವತ್ತು ಈ ಒಂದು ಬಾಣಗೆರೆ ಗ್ರಾಮದಲ್ಲಿ, ದೊಡ್ಡ ಬಾಣಗೆರೆ ಗ್ರಾಮದಲ್ಲಿ ಅವರ ಸುದೀರ್ಘ ಸೇವೆಯಲ್ಲಿ ಅವರು ಅಲಂಕರಿಸ್ತಕ್ಕಂಥ ಹುದ್ದೆಗಳು, ಪ್ರಾಂಶುಪಾಲರು ಕೂಡ ಆಗಿದ್ದರು ಅನ್ಸುತ್ತೆ ಇಲ್ಲಿ.
ಯಾವ ಆಫೀಸರ್ ಬಂದು ನಮ್ಮ ಔಟು ಚಿತ್ರಣವನ್ನು ನೋಡಿ ಎಷ್ಟು ಸುಂದರವಾಗಿ ಇಟ್ಕೊಂಡಿದ್ರೆ, ಒಂದು ಪ್ರೈವೇಟ್ ಶಾಲೆನೂ ಇಷ್ಟು ಚೆನ್ನಾಗಿಲ್ಲ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸಿ, ಒಬ್ಬ DDP ಅಧಿಕಾರಿ ಮಟ್ಟದೊಬ್ಬರು ಬಂದಾಗ ಯಾವುದೇ ಕಾರಣಕ್ಕೆ ನಿಮ್ದು ಯಾವುದೇ ಕೆಲಸ ಇದ್ದರೆ ನಮ್ಮ ಆಫೀಸ್ಗೆ ಬರಬೇಡಿ, ಒಂದು ಫೋನ್ ಮಾಡಿ ಮಾಡಿಕೊಡ್ತೀವಿ ಅಂತಕ್ಕಂಥ ನಮ್ಮ ಶಾಲೆಯನ್ನು ನೋಡಿ ಪ್ರಶಂಸೆ ಮಾಡಿದರು. ಇದಕ್ಕೆಲ್ಲ ನಮ್ಮ ಶಿಕ್ಷಕ ಬಂಧು ಬಳಗ, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸಹಕಾರವನ್ನು ನೀಡಿದ್ದಕ್ಕೆ ನಾವು ಈ ಒಂದು ಸೇವೆಯನ್ನು ತೃಪ್ತಿಕರವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪೂರಕವಾದ ಗೌರವಗಳನ್ನು ಸಲ್ಲಿಸಲಿಕ್ಕೆ ನಾನು ಪ್ರತಿಯೊಬ್ಬರಿಗೂ ಇಷ್ಟಪಡ್ತೇನೆ. ನಮಸ್ಕಾರ.